ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರು ಪೊಲೀಸ್ ಠಾಣೆ ಆವರಣದಲ್ಲಿ ಬಕ್ರೀದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ. ನೂತನ ತಾಲೂಕು ಚೇಳೂರು ಕೇಂದ್ರ ಭಾಗದಲ್ಲಿರುವ ಚೇಳೂರು ಪೊಲೀಸ್ ಠಾಣಾ ಆವರಣದಲ್ಲಿ ಬಕ್ರೀದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಕರೆಯಲಾಗಿತ್ತು. ಶಾಂತಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಚೇಳೂರು ಗ್ರಾಮಾಂತರ ಸಿಪಿಐ ಜನಾರ್ದನ್ ರವರು ಮಾತನಾಡಿ, ಇದೇ ಹದಿನೇಳರಂದು ಬಕ್ರೀದ್ ಹಬ್ಬ ಇರುವುದರಿಂದ ಮುಸಲ್ಮಾನ್ ಬಾಂಧವರು ಹಬ್ಬವನ್ನು ಶಾಂತ ರೀತಿಯಾಗಿ ಆಚರಿಸಬೇಕು. ಯುವಕರು ವೀಲಿಂಗ್ ಮಾಡುವುದನ್ನು ತಡೆಗಟ್ಟಲು ಸಮುದಾಯದ ಮುಖಂಡರು ಬುದ್ಧಿವಾದ ಹೇಳಬೇಕು. ಹಬ್ಬಕ್ಕಾಗಿ ದೂರದ ಊರುಗಳಿಂದ ನೆಂಟರು ಬರುತ್ತಿದ್ದು, ಚೇಳೂರು ಸುತ್ತಮುತ್ತ ಕೆರೆಗಳಲ್ಲಿ ನೀರು ಇರುವುದರಿಂದ ಮಕ್ಕಳು ಈಜಾಡಲು ಹೋಗಿ ಪ್ರಾಣವನ್ನು ಕಳೆದುಕೊಳ್ಳುವ ಸಂಭವ ಇದ್ದು, ಇದಕ್ಕೆ ಆಸ್ಪದ ನೀಡಬಾರದು ಎಂದು ಎಚ್ಚರಿಕೆ ನೀಡಿದರಲ್ಲದೆ, ಹದಿಹರೆಯದ ಮಕ್ಕಳಿಗೆ ಚಾಲನೆ ಮಾಡಲು ವಾಹನಗಳನ್ನು ನೀಡಬಾರದು. ಒಂದು ವೇಳೆ ಅಪಘಾತವಾಗಿ ದುರ್ಘಟನೆ ನಡೆದರೆ ಪೋಷಕರು ತಮ್ಮ ಸ್ವಂತ ಖರ್ಚಿನಿಂದ ಹಣ ಭರಿಸಬೇಕಾಗುತ್ತದೆ. ಇದಕ್ಕೆ ವಿಮೆ ನೀಡುವುದಿಲ್ಲ ಎಂದು ತಿಳಿಸಿದರು. ಪಿಎಸ್ಐ ಹರೀಶ್ ಮಾತನಾಡಿ, ಹಬ್ಬವನ್ನು ಶಾಂತಿ ರೀತಿಯಲ್ಲಿ ಆಚರಿಸಿ ಸರ್ಕಾರದ ಆದೇಶಾನುಸಾರವಾಗಿ ಆಚರಿಸಬೇಕು ಎಂದು ತಿಳಿಸಿ, ಮುಸ್ಲಿಂ ಬಾಂಧವರೆಲ್ಲರೂ ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಚೇಳೂರು ಜಾಮಿಯಾ ಮಸೀದಿಯ ಅಧ್ಯಕ್ಷ ಅಬ್ದುಲ್ ಲತೀಫ್, ಮದೀನಾ ಮಸೀದಿಯ ಅಧ್ಯಕ್ಷ ಆಲಿಂ ಪಾಷಾ, ಮೆಕ್ಯಾನಿಕ್ ನಯಾಜ್ ಫಾತಿಮಾಬಿ ಸೇರಿದಂತೆ ಚೇಳೂರು ಸುತ್ತಮುತ್ತಲಿನ ವಿವಿಧ ಮಸೀದಿಯ ಅಧ್ಯಕ್ಷರುಗಳು, ಮುಸ್ಲಿಂ ಮುಖಂಡರು ಉಪಸ್ಥಿತರಿದ್ದರು.
ಹ್ಞೂ ಸರ್, ಅನೌನ್ಸ್ ಮಾಡ್ತೀನಿ.
ಮೈಕೆಲ್ಲ ದೊಡ್ಡ ಮೈಕ್ ಇರುತ್ತಲ್ಲ, ಮೈಕ್ಗಳಲ್ಲಿ ಹೇಳ್ಬಿಡ್ಬೇಕು ಏನಂತ, ವೀಲಿಂಗ್ಗಳು ಆಗ್ಬಾರ್ದು. ಸ್ಪೀಡಾಗಿ ಹಬ್ಬಕ್ಕೆ ನೀವೆಲ್ಲ ಖುಷಿಲಿ ಇರ್ತೀರಿ, ಯಾವನ ಕೈ ಕಾಲು ಮುರ್ಕೊಂಡ್ರೆ ಅಥವಾ ಇವ್ನ್ ತಗೊಂಡೋಗಿ ಅವ್ನ್ ಹೊಡೆದ್ರೆ ಎಲ್ಲವೂ ಕಾಂಪ್ಲಿಕೇಟೆಡ್. ಇವನು ಅವ್ನ್ ಹೊಡಿಯೋದ್ ಬೇಡ, ಅವ್ನು ಇವ್ನ್ ಹೊಡಿಯೋದ್ ಬೇಡ. ಈ ವೀಲಿಂಗ್ಗಳು ಬರ್ತಾವ ನೋಡಿ, ಗಾಡಿಗಳ ಮೇಲ್ಗಡೆ ಹಿಂಗ್ ಎತ್ಕೊಂಡು ಹೋಗ್ಬಿಡ್ತಾರಲ್ಲ, ನೀವು ನೀಟಾಗಿ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ, ತೆಲುಗಲ್ಲ ನಿಮ್ಮ ಉರ್ದುವಲ್ಲ ಯಾವ್ದೋ ಒಂದು ಭಾಷೆಯಲ್ಲಿ ಹೇಳಿ ಅವ್ರಿಗೆ, ನೋಡಪ್ಪ ಯಾವ್ದು ಈ ಹಬ್ಬಗಳಲ್ಲಿ ಇವೆಲ್ಲ ಮಾಡಕ್ ಹೋಗ್ಬಾರ್ದು. ಕೆಲವರು ಎಲ್ಲ ಬೇರೆ ಊರಿಂದೆಲ್ಲ ಬಂದ್ಬಿಟ್ಟಿರ್ತಾರಲ್ಲ, ಬೇರೆ ಕಡೆಗೆ ಬೆಂಗಳೂರು ಅಲ್ಲಿ ಇಲ್ಲಿ ಹೋಗಿರೋಂಥವ್ರು ಹಬ್ಬಕ್ಕೆ ಅಂತ ರಜಾ ಕೊಟ್ಟಿರ್ತಾರೆ, ಅವಾಗ ಬಂದಿರ್ತಾರೆ. ಯಾವ್ದು ಅನಾಹುತಗಳಾಗೋದ್ ಬೇಡ. ಮತ್ತೆ ಇವೆಲ್ಲ ಕೆರೆಗಳಲ್ಲಿ ಎಲ್ಲ ಊರುಗಳಲ್ಲೂ ಕೆರೆಯಲ್ಲಿ ನೀರು ತುಂಬಿಕೊಂಡಿದೆ, ಕೆರೆಗಳಲ್ಲಿ ಸ್ವಿಮ್ಮಿಂಗ್ ಅವು ಇವು ಹೋಗಿ ಪ್ರಾಣಾಪಾಯಗಳಿರ್ತವೆ. ರಜಾ ದಿನಗಳಲ್ಲಿ ಅದು ಸ್ವಲ್ಪ ಎಲ್ಲ ನಿಮ್ಮ ಇದರಲ್ಲಿ ಮೈಕ್ಗಳಲ್ಲಿ ಅನೌನ್ಸ್ ಮಾಡಿ ಮತ್ತು ಮನೆಗಳಲ್ಲಿ ಅವ್ರಿಗೆ ಹೇಳಿ, ಚಿಕ್ಕ ಹುಡುಗರುಗಳಿಗೆ
ಬೈಕ್ ಕೊಡಕ್ ಬಿಡಲ್ಲ.
ಹಾ ಚಿಕ್ಕ ಹುಡುಗರಿಗೆಲ್ಲ ಈಗ ನೀವು ಬೈಕ್ ಕೊಟ್ಟು ಏನಾದ್ರು ಅನಾಹುತ ಆದ್ರೆ ನಿಮ್ ಸ್ವಂತ ದುಡ್ಡಲ್ಲಿ ಕಟ್ಟಬೇಕಾಗ್ತದೆ, ಅದು ಇನ್ಸೂರೆನ್ಸ್ ಇರಲ್ಲ. ಆಯ್ತಾ? ಈಗ ಮೊನ್ನೆನೇ ಯಾವ್ದೋ ಇಲ್ಲೊಂದು ಆಕ್ಸಿಡೆಂಟ್ ಆಯ್ತು, ಈಗ ಅವರನ್ನು ಅವ್ರ ಸ್ವಂತ ದುಡ್ಡಲ್ಲಿ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ನೀವು ಅಲ್ಲಿ ಇಲ್ಲಿ ತಗೋ ದುಡ್ಡು ಸಾಲ ಮಾಡಿ ತಗೊಂಡ್ಬಂದು ಕಟ್ಟಬೇಕಾಗ್ತದೆ.
ಇಲ್ಲ, ಅವತ್ತು ಶಾಂತ ರೀತಿಯಿಂದ ನಿಮ್ದು ಏನು ನೀವು ಯಾವಾಗ ಆಚರಣೆ ಏನ್ ಮಾಡ್ತೀರೋ ಅದೇ ರೀತಿಯಾಗಿ ಆಚರಣೆ ಮಾಡ್ಕೊಂಡು ಹೋಗಿ. ನಿಮ್ಮ ಕೋಆಪರೇಷನ್ ನಮ್ಗೆ ಮುಖ್ಯ ಇದೆ, ನಾವು ಅಷ್ಟೇ ಕೋಆಪರೇಷನ್ ನಾವು ಕೊಡ್ತೀವಿ. ಯಾವುದೇ ರೀತಿಯಾದಂತಹ ಘಟನೆಗಳಿಗೆ ಆಸ್ಪದ ಕೊಡದೆ, ಮತ್ತೆ ಏನ್ ಲೀಗಲ್ ಆಗಿ ಯಾವಾಗೂ ಏನು ನಾವು ಯೂಸ್ ಮಾಡ್ತೀವೋ ಅಂಥ ಮೀಟನ್ನು ಯೂಸ್ ಮಾಡಿ, ಯಾವುದೇ ಕಾನೂನಿಗೆ ಆಸ್ಪದಗಳು ಕೊಡದಿರೋದಂಗೆ, ಬೇರೆ ಯಾವುದೇ ರೀತಿಯಾದಂಗೆ ಆಗದಿರೋದಂಗೆ ಅದನ್ನೊಂದು ಎಚ್ಚರಿಕೆಯಿಂದ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ. ಮತ್ತು ಏನು ಕಾನೂನು ಲೀಗಲ್ ಆಗಿ ಏನು ಆ್ಯಕ್ಷನ್ ಇರುತ್ತೋ ಆಮೇಲೆ ಅದು ಆ್ಯಕ್ಷನ್ ತಗೊಬೇಕಾಗುತ್ತೆ. ಅದೊಂದು ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು.